ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಫೋಟೋಸ್ ಕೊಡಿದ್ರಲ್ಲ?
ಹಾ ಸರ್, ಹೌದು.
ಎಷ್ಟು ಮಾಡಲ್ಲ ಗಾಡಿ?
2018.
ಓನರ್?
2018.
ಓನರ್ ಎಷ್ಟೇ ಇದ್ದಾರೆ ಅಂತ?
ಓನರ್ ಮೂರನೇ ಓನರ್ ಸರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಇನ್ಶೂರೆನ್ಸ್ ಡ್ಯೂ ಇದೆ, ಇನ್ಶೂರೆನ್ಸ್ ಒಂದು ಕಟ್ಟಬೇಕು.
ಕಟ್ಕೊಡ್ತೀರಾ?
ಹಾ, ಕಟ್ಕೊಡ್ತೀನಿ.
ಮೆಗಾ ಎಕ್ಸೆಲ್ ಇದು?
ಹಾ, ಮೆಗಾ XL.
ಹ್ಞೂ ಹ್ಞೂ
ಅದು ಫುಲ್ ಬಿಲ್ಡ್ ಆಗಿದ್ದು, ಫುಡ್ ಟ್ರಕ್ ಬಿಲ್ಡ್ ಆಗದೆ, ಪೂನಾದಲ್ಲಿ ಮಾಡಿಸಿದ್ದು.
ಹಾಂ ಹಾಂ
ಫ್ರಿಜ್, 7 ಬರ್ನರು, 250 ಲೀಟರ್ ನೀರಿನ ಟ್ಯಾಂಕಿ, ವಾಶ್ ಬೇಸಿನ್. ಮತ್ತೆ ನಿಮ್ಗೆ ಇದು ಕೆಪಾಸಿಟಿ ಫ್ರಿಡ್ಜ್ ಇದೆಲ್ಲ ಅಂದ್ರೆ ಏನ್ ಹೇಳಿ, ಇದು ಮಿಕ್ಸರ್.
ಹಾಂ ಹಾಂ
ಮಿಕ್ಸರ್ ಎಲ್ಲ ಯೂಸ್ ಮಾಡೋಷ್ಟು ಕೆಪಾಸಿಟಿ ಇದೆ, ಪವರ್ ಕೆಪಾಸಿಟಿ ಇದೆ.
ಹಾಂ ಹಾಂ ಹಾಂ
ಅಂದ್ರೆ ಯೂಸೇ ಮಾಡಿಲ್ಲ ಅದು, ಅಂದ್ರೆ ಒಂದು ಬರ್ನರ್ ಯೂಸ್ ಆಗಿಲ್ಲ, ಹೆಂಗ್ ಮಾಡಿಟ್ಟಿದ್ ಹಾಗೆ ಇದೆ ವರ್ಕ್.
ಹೌದಾ?
ಹಾ, ಅಂದ್ರೆ ಫುಡ್ ಟ್ರಕ್ ಮಾಡಿದ್ದಾರೆ, ಫುಡ್ ಟ್ರಕ್ ಅಲ್ಲಿ ಅದ್ರಲ್ಲಿ ಏನು ಮಾಡೇ ಇಲ್ಲ, ಅಂದ್ರೆ ವರ್ಕ್ ಮಾಡೇ ಇಲ್ಲ.
ಹಾಂ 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 ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಇಂಜಿನ್ ಚೆನ್ನಾಗಿದೆ.
ಏನಕ್ಕೆ ಯೂಸ್ ಮಾಡ್ತಿದ್ದೀರಿ ಗಾಡಿ ಇದು?
ಇಲ್ಲ, ಅದು ತಗೊಂಡಿದ್ದೆ ನಾ ಫುಡ್ ಟ್ರಕ್ ಸಲುವಾಗಿ.
ಹಾಂ ಹಾಂ
ಒಂದ್ ಫುಡ್ ಟ್ರಕ್ ಮಾಡಿ ಬಿಸ್ನೆಸ್ ಮಾಡುವ ಅಂತ. ಅದು ಮತ್ತೆ ಕುಕ್ ಎಲ್ಲ ಸ್ವಲ್ಪ ಕೈ ಕೊಟ್ರು, ಆತರ ಎಲ್ಲ ಆಯ್ತು. ನನ್ ಬೇರೆ ಬಿಸ್ನೆಸ್ ಇದೆ.
ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಈ ಗಾಡಿ ಈಗ ಸುಮ್ನೆ ನಿಲ್ಸೋದ್ಕಿಂತ ಸೇಲ್ ಮಾಡುವ ಅಂತ ಇಟ್ಕೊಂಡೇ ಉಂಟು ಗಾಡಿ, ಏನ್ ವರ್ಕ್ ಅಲ್ಲಿ ಇಲ್ಲ ಅದು.
ಹೌದಾ?
ನಿಲ್ಸೇ ಇಟ್ಟಿದ್ದ. ಹಾ, ಅಂದ್ರೆ ಅದ್ರಲ್ಲಿ ವರ್ಕೇ ಮಾಡಿಲ್ಲ, ಅಂದ್ರೆ ನಿಮ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಂದ್ರೆ ಬರ್ನರ್ ಒಂದು ಆನ್ ಆಗಿಲ್ಲ ಅದು.
ಫೋಟೋದಲ್ಲೇ ಕಾಣ್ತಾ ಇದೆಯಲ್ಲ.
ಹಾ, ಅಂದ್ರೆ ಒಂಚೂರು ಯೂಸ್ ಆಗಿಲ್ಲ, ಹೊಸ ಗಾಡಿನೇ ಅದೇ ಅಂದ್ರೆ ನಿಜ. ಅಂದ್ರೆ ಮುಂದಿನ ಬಾಡಿ ಅಲ್ಲ, ಹಿಂದಿನ ಇದು ಹೊಸದೇ ಅದು ಫುಲ್.
ಹಾಂ ಹಾಂ ಹೌದಾ?
ಬ್ರ್ಯಾಂಡ್ ನ್ಯೂ. ಹಾ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾ ರೀ, ಧಾರವಾಡ.
ಧಾರವಾಡ ಅಲ್ಲೇ ಲೋಕಲ್?
ಹಾ.
ಧಾರವಾಡ ಲೋಕಲ್ ಹೊರಗಡೆನಾ?
ಅಲ್ಲ, ನಮ್ಮ ಗಾಡಿ ಧಾರವಾಡದಲ್ಲೇ ಇದೆ. ಅಂದ್ರೆ ನಾವು ಶಿರ್ಸಿಯವರು.
ಹೌದಾ?
ಹಾ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
7.5 ಲಕ್ಷ.
7.5 ಹೇಳ್ತಿದ್ದೀರಾ?
ಹಾ.
ಗಾಡಿ ಮಾಡಲ್ ಎಷ್ಟಿದು?
2018.
18 ಮಾಡಲ್. 7.5 ಹೇಳ್ತಿದ್ದೀರಾ?
ಹಾ ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ತೀನಿ.
ಹ್ಞೂ ಹ್ಞೂ
ಒಂದ್ಸತಿ ಗಾಡಿ ನೋಡಿದ್ರೆ ಗೊತ್ತಾಗತ್ತೆ ಗಾಡಿ ಬಗ್ಗೆ ಏನಂತ, ಗಾಡಿಗೆ ಎಷ್ಟು ಖರ್ಚಾಗಿದೆ ಅಂತ ಗಾಡಿ ನೋಡಿದ್ಮೇಲೆ ಗೊತ್ತಾಗ್ಬಿಡತ್ತೆ ಅವರಿಗೆ.
ಗಾಡಿ ನೀಟಾಗಿದೆ, ನೆಗೋಷಿಯೇಟ್ ಮಾಡ್ತೀವಿ.
ಹಾ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ ಸರ್, ಮಾಡ್ತೀನಿ.
Thank you.
Okay sir.